ಎಪಿಎಂಸಿ ಕಾಯ್ದೆ ತಿದ್ದುಪಡಿ ಬಳಿಕ ರಾಜಕೀಯ ಆಶ್ರಯದಿಂದ ಬೆಳಗಾವಿಯಲ್ಲಿ ಹುಟ್ಟಿಕೊಂಡ ಖಾಸಗಿ ತರಕಾರಿ ಸಗಟು ಮಾರುಕಟ್ಟೆಗೆ ಕೊನೆಗೂ ಅಂತ್ಯವಾಗಿದೆ. ಮತ್ತೆ ಎಪಿಎಂಸಿ ತರಕಾರಿ ಮಾರುಕಟ್ಟೆಯಲ್ಲಿ ವ್ಯಾಪಾರ ವಹಿವಾಟು ಜೋರಾಗಿ ನಡೆದಿದೆ. ನಿಯಮಾವಳಿಗಳ ಚೌಕಟ್ಟಿನಲ್ಲಿ ಎಪಿಎಂಸಿ ವಿರುದ್ಧ ವ್ಯಾಪಾರಿಗಳ ಲಾಬಿಗೆ ಮಣಿದಿದ್ದ ಆಡಳಿತ ಇದೀಗ ರೈತರ ಒಗ್ಗಟ್ಟಿನ ಕಾನೂನು ಹೋರಾಟದ ಪರಿಣಾಮ ತನ್ನ ತಪ್ಪನ್ನು ತಾನೇ ಸರಿಪಡಿಸಿಕೊಳ್ಳಲು ಹೊರಟಿದೆ. ಈ ನಿಟ್ಟಿನಲ್ಲಿ ಬೆಳಗಾವಿ ನಗರಾಭಿವೃದ್ಧಿ ಪ್ರಾಧಿಕಾರ ಕೃಷಿ ವಲಯದ ಭೂಮಿಯನ್ನು ವಾಣಿಜ್ಯ ವಲಯಕ್ಕೆ ಪರಿವರ್ತಿಸುವ ಈ ಆದೇಶ ರದ್ದುಪಡಿಸಿದ ಬೆನ್ನಲ್ಲೇ ಕೃಷಿ ಮಾರುಕಟ್ಟೆಯ ಇಲಾಖೆಯು ಖಾಸಗಿ ಜೈ ಕಿಸಾನ್ ಮಾರುಕಟ್ಟೆಯ ಟ್ರೇಡ್ ಲೈಸೆನ್ಸ್ ರದ್ದುಪಡಿಸಿದ ಹಿನ್ನೆಲೆಯಲ್ಲಿ ಎಪಿಎಂಸಿಗೆ ರೈತರು ತಾವೇ ಬೆಳೆದ ಬೆಳೆಗಳನ್ನು ಎಪಿಎಂಸಿಗೆ ತರುತ್ತಿರುವುದು ಹೊಸ ಬೆಳವಣಿಗೆಯಾಗಿದೆ. ಕಳೆದ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಆರಂಭವಾದ ಖಾಸಗಿ ಮಾರುಕಟ್ಟೆಯ ಅನುಭವ ಸಿಹಿ ಆಗಿರಲಿಲ್ಲ. ರೈತರಿಂದಲೇ ಶುಲ್ಕ ವಸೂಲಿ, ತೂಕದ ವ್ಯತ್ಯಾಸ, ಪಾರದರ್ಶಕತೆ ಕೊರತೆ ಮುಂತಾದ ಆರೋಪ ಅಸಮಾಧಾನಗಳು ಮೊಳೆತು ಬಂದವು. ಆದರೆ ಈಗ ಅದು ದೂರವಾಗಿ ಸರ್ಕಾರಿ ಎಪಿಎಂಸಿಗೆ ರೈತರು ದಾಪುಗಾಲು ಹಾಕಿ ಮತ್ತೆ ಗತ ವೈಭವ ಮರುಕಳಿಸಿದೆ. Raj Hiremath, K M M Kannada news, Belagavi.